ನೀವು ಹಾಸನದ ಒಂದು ಬಾರ್ಡರಲ್ಲಿರುವ ಇದರಲ್ಲಿ ನೀವು ಆಫೀಸರ್ ಆಗಿ ತೇರ್ಗಡೆ ಇದ್ದೀರ.
ಹಾಂ ಹಾಂ, ಹೌದು ಹೌದು ಹೌದು.
ಆಗ ನಿಮ್ಮ ಮದುವೆ ಆಯಿತು.
ಹ್ಞೂ.
ನಿಮ್ಮ ಮೊದಲ ಮಗ ಯಾವಾಗ ಹುಟ್ಟಿದ್ದು?
86 ಮಾರ್ಚಲ್ಲಿ.
ಅದು ಅಲ್ಲ, ಅದೇ ಪ್ರದೇಶದಲ್ಲಿ.
ಹಾಂ, ಅದೇ ಪ್ರದೇಶದಲ್ಲಿ ಅಲ್ಲೇ ಇದ್ದಾಗ ಮಗ ಹುಟ್ಟಿದ್ದಲ್ಲಿ.
ಹಾಂ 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 ಹಾಂ. ಆಮೇಲೆ ನೀವು ಯಾವ ಇದಕ್ಕೆ ಹೋಗಿದ್ರಿ? ಯಾವ?
ಅಲ್ಲಿಂದ ನನಗೆ ಹಾಸನ್ ಬ್ರಾಂಚಿಗೆ ಟ್ರಾನ್ಸ್ಫರ್ ಆಯಿತು.
ಹಾಂ, ಆಗ ಮ್ಯಾನೇಜರ್ ಆಗಿ ಟ್ರಾನ್ಸ್ಫರ್ ಆಗಿದ್ರಾ? ಇಲ್ಲ, ಆಫೀಸರ್ ಆಗಿ.
ಅಲ್ಲ, ಆಫೀಸರಾಗಿ.
ಹಾಂ ಹಾಂ
ಹಾಂ, ಮ್ಯಾನೇಜರ್ ಆಗಿದ್ದು ಆಮೇಲೆ.
ಹಾಂ. ಹಾಸನದಲ್ಲಿ ಎಷ್ಟು ವರ್ಷ ಇದ್ರಿ ಸರ್?
ಹಾಸನದಲ್ಲಿ 4 ವರ್ಷ ಇದ್ದೆ ನಾನು.
4 ವರ್ಷ ಇದ್ರಿ.
ಹ್ಞೂ. 89ರಿಂದ 93ರವರೆಗೆ ಇದ್ದೆ ಅಲ್ಲಿ.
ಹ್ಞೂ.
ಆ ನಂತರ ಯಲಹಂಕ ಬ್ರಾಂಚಿಗೆ ಟ್ರಾನ್ಸ್ಫರ್ ಆಯಿತು, ಅಲ್ಲಿ ಬಂತು.
ಅಲ್ಲಿ ಆದಮೇಲೆ ಅಲ್ಲಿ ಹೋದ್ರಿ. ಆಗ ಮ್ಯಾನೇಜರ್ ಆದ್ರ?
ಹೌದು ಹೌದು.
ಹಾಂ
ಹ್ಞೂ. ಮ್ಯಾನೇಜರ್ ಅಂದರೂ ಸೆಕೆಂಡ್ ಲೈನ್ ಅದು.
ಹಾಂ, ಸೆಕೆಂಡ್.
ಹಾಂ, ಅದರಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಗ್ರೇಡ್ಗಳಿರುತ್ತೆ, ಸೀನಿಯರ್ ಮ್ಯಾನೇಜರ್, ಚೀಫ್ ಮ್ಯಾನೇಜರ್ಸ್ ಅಂತ.
ಹಾಂ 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 ಹಾಂ.
ನಂದು ಮ್ಯಾನೇಜರ್ ಗ್ರೇಡ್ ಇತ್ತು ಅವಾಗ.
ಮ್ಯಾನೇಜರ್ ಹಾಗೆ.
ಹ್ಞೂ.
ಆಗ ಅದು ಎಷ್ಟನೇ ಇಸ್ವಿಯಲ್ಲಿ ಸರ್ ಆಗ?
ಯಾವಾಗ?
ಈಗ ಹಾಸನದಲ್ಲಿ 83.
93 ನಾನು ಯಲಹಂಕಕ್ಕೆ ಬಂದಿದ್ದು.
ಹಾಂ. ಆಗ ನಿಮ್ಮ 500 ರೂಪಾಯಿಯಿಂದ ಸಂಬಳದಿಂದ ಆಗ ಎಷ್ಟಕ್ಕೆ ಜಿಗಿತಾ ಇತ್ತ?
ಆಗ ಪರವಾಗಿಲ್ಲ, ಒಂದು 50,000ದವರೆಗೂ ಹೋಗಿತ್ತು, ಹೋಗ್ತಾ ಇತ್ತು.
ಹೋಗ್ತಾ ಇತ್ತು. ಅದೇ ಅದೇ ಅದೇ. ನೀವು ನಿವೃತ್ತಿ ಆದಾಗ ನಿಮ್ಮ ಕೊನೆಯ ಸಂಬಳ ಎಷ್ಟು ಬರ್ತಿತ್ತು?
1 ಲಕ್ಷದ ಮೇಲಿತ್ತು.
ಒಂದು
ಅಂದರೆ ಆಗಿನ 1 ಲಕ್ಷಕ್ಕೆ ತುಂಬ ಬೆಲೆ ಇತ್ತು.
ಹ್ಞೂ ಹ್ಞೂ, ಬೆಲೆ.
ಅದಲ್ದಲ್ಲೇ ನಮಗೆ ಬೇರೆ ಒಂದು ಅನುಕೂಲಗಳಿರುತ್ತೆ, ಕ್ವಾರ್ಟರ್ಸು, ಟೆಲಿಫೋನ್ ಎಕ್ಸ್ಪೆನ್ಸ್, ನ್ಯೂಸ್ ಪೇಪರಿಂದ ಹಿಡಿದು ಪೆಟ್ರೋಲ್ ಇದಕ್ಕೆ, ಆ ಥರ ಅನೇಕ ಸೌಲಭ್ಯಗಳು ಇರುತ್ತೆ.
ಹ್ಞೂ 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 ಹೌದು. ಆದರೆ ನಿವೃತ್ತಿ ಆದ ಮೇಲೆ ಬ್ಯಾಂಕ್ ಉದ್ಯೋಗಿಗಳಿಗೆ ಅಷ್ಟು ಪೆನ್ಷನ್ ಎಲ್ಲ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಹೌದಾ?
ಹ್ಞೂ. ಅಲ್ಲ, ಅಂದರೆ ಪೆನ್ಷನ್ ಬರುತ್ತೆ.
ಹಾಂ ಹಾಂ, ಹೌದಾ?
ಮೊದಲು ಪೆನ್ಷನ್ ಅಂತಲೇ ಇರಲಿಲ್ಲ. ಒಂದು ಭಾಳ ಹೋರಾಟದ ನಂತರ ಪೆನ್ಷನ್ ಅನ್ನ ಮಾಡಿದರು.
ಹಾಂ ಹ್ಞೂ ಹ್ಞೂ.
ಪೆನ್ಷನ್ ಅಂದರೆ ಅಪ್ಡೇಷನ್ ಆಗಲ್ಲ ಅಂತ.
ಅಪ್ಡೇಷನ್ ಆಗಲ್ಲ.
ಅಂದರೆ ಪ್ರತಿ ಸಲ ಬ್ಯಾಂಕರ್ಸ್ಗಳಿಗೆ, ಬ್ಯಾಂಕ್ ಉದ್ಯೋಗಿಗಳಿಗೆ ಸಂಬಳ ಹೆಚ್ಚಾದಾಗ ಜೊತೆಗೆ ಪೆನ್ಷನ್ ಕೂಡ ಹೆಚ್ಚಾಗೋಲ್ಲ.
ಹ್ಞೂ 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 ಹ್ಞೂ. ಆಗೋದಿಲ್ಲ.
ಅದಕ್ಕೆ ಪೆನ್ಷನ್ ಅಪ್ಡೇಷನ್ ಅಂತಾರೆ.
ಹ್ಞೂ, ಅದು
ಅದು ಏನಾಗಿದೆ ಅಂದರೆ ಸುಪ್ರೀಂ ಕೋರ್ಟಲ್ಲಿ ಆ ಕೇಸ್ ಇದೆ.
ಹಾಂ.
ಸುಪ್ರೀಂ ಕೋರ್ಟಲ್ಲಿ ಅದರದ್ದೇ ಆದ ಟೈಮು ತಗೋತಾರೆ, ಇಷ್ಟು ಬೇಗ ಸೆಟ್ಲ್ ಆಗತ್ತೆ ಅಂತಿಲ್ಲ.
ಹ್ಞೂ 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 ಹ್ಞೂ.
ಬಟ್ ಈಗ ಸದ್ಯದಲ್ಲೇ ಆಗುವಂಥ ಒಂದು ಸಾಧ್ಯತೆ ಇದೆ.
ಅದು ನಿಮಗೆ ಟೀಚರ್ ವಲಯದಲ್ಲಿದ್ದಾಗೆ ಅದು ಅಪ್ಡೇಷನ್ ಅಂತ ನೀವು ಹೇಳಿದ್ರೆ ಅದು ಆಗ್ತಾ ಇಲ್ಲ.
ಹ್ಞೂ. ಹಾಂ, ಅಲ್ಲ, ಈ ಸ್ಟೇಟ್ ಎಂಪ್ಲಾಯೀಸು, ಸೆಂಟ್ರಲ್ ಎಂಪ್ಲಾಯೀಸಿಗೆ ರಿಟೈರ್ಡ್ ಆದರೂ ಈಗಿರೋರಿಗೆ ಸಂಬಳ ಹೆಚ್ಚು.
ಹ್ಞೂ ಹ್ಞೂ ಹ್ಞೂ. ಅದೇ DGM ಆದವರಿಗೂ ಸಣ್ಣ ಸಂಬಳ ಸಿಗುತ್ತೆ ಅಂತಾನೆ.
ಅಂದರೆ ನಮ್ಮ ಪೆನ್ಷನ್ನು ನಮ್ಮ ಬೇಸಿಕ್ ಪೇ ಮೇಲೆ ಅವಲಂಬಿತವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ 80ರಲ್ಲಿ 70ರಲ್ಲಿ ನಿವೃತ್ತಿ ಹೊಂದಿದ ಜನರಲ್ ಮ್ಯಾನೇಜರ್ಗಳಿಗೆ ಬೇಸಿಕ್ ಪೇ 300 ರೂಪಾಯಿ, 200 ರೂಪಾಯಿ ಇರೋದು.
ಹ್ಞೂ ಹ್ಞೂ. ಹಾಂ.
ಅದರ ಬೇಸಿಸ್ ಮೇಲೆ ಅವರಿಗೆ ಪೆನ್ಷನ್ ಕೊಟ್ಟಾಗ ಈಗ ನಮ್ಮಲ್ಲಿ ಅಟೆಂಡರ್ಗಳು ತಗೊಳ್ಳೋವಂಥ ಪೆನ್ಷನ್ಗಿಂತ ಕಮ್ಮಿ ಅಂತ ಆ ಒಂದು ಡಿಸ್ಕ್ರಿಮಿನೇಷನ್ನು ಇದೆ.
ಹ್ಞೂ ಕೆಲಸ
ಅದು ತುಂಬ it is very painful.
Painful ಅದೇ. ಹ್ಞೂ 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 ಹೌದು ಹೌದು.
ಯಾಕೆಂದರೆ ಜನರಲ್ ಮ್ಯಾನೇಜರ್ ಅಂದರೆ ಭಾಳ ದೊಡ್ಡ ಹುದ್ದೆ. ಅವಾಗಿನ ಸಂಬಳ ಆಗಿನ ಕಾಲಕ್ಕೆ ಅದು ದೊಡ್ಡ ಸಂಬಳ.
ಆ ಜನರಲ್ ಮ್ಯಾನೇಜರ್ ಅವರಿಗೆಲ್ಲ ಎಷ್ಟು ಸಂಬಳ ಇರ್ತದೆ? ರಿಟೈರ್ಡ್ ಅವರ ಸಂಬಳ ಎಷ್ಟಿರ್ತದೆ ಸಾಧಾರಣ?
ಸಾಧಾರಣ 1.5 ಲಕ್ಷ 2 ಲಕ್ಷದವರೆಗೆ ಇರುತ್ತೆ.
ಅವರ ಇರ್ತದೆ.
ಅದಲ್ಲದೆ ಅವರಿಗೆ ಬೇರೆ ಅನುಕೂಲಗಳೆಲ್ಲ ಇರುತ್ತೆ.
ಹಾಂ, ಅನುಕೂಲಗಳಿರ್ತದೆ.
ಕಾರಿಂದ ಹಿಡಿದು ಕ್ವಾರ್ಟರ್ಸು, ಡ್ರೈವರ್ ಇಟ್ಕೋಬೋದು ಅವರು, ಆ ಥರ ತುಂಬ ಅನುಕೂಲಗಳಿರುತ್ತೆ.
ಹ್ಞೂ. ಆದರೆ ಬ್ಯಾಂಕರ್ಗಳಾಗಿ ಉಳಿದವರಿಗೆ ಉಪದೇಶ ಆಗಿ ನೀವು ಸೂಕ್ತವಾಗಿ ನಿಮ್ಮ ನಿವೃತ್ತಿ ಬದುಕನ್ನು ನೀವೇ ನಿರೂಪಿಸ್ಕೊಂಡಿರ್ತೀರಲ್ಲ, ಅಲ್ಲ ಹಣ ಎಲ್ಲ ಹೂಡಿಕೆ ಎಲ್ಲ ಮಾಡಿ ಇದಕ್ಕೆ ಪೆನ್ಷನಿಗೆ ಅವಲಂಬಿತರಾಗದೆ ನೀವು ಹಣದ ಬಗ್ಗೆ ಹೆಚ್ಚು ನೀವೇ ನಿಮ್ಮ ನಿವೃತ್ತಿ ಬದುಕು ಹೀಗೆ ಬರ್ತದೆ ಅಂತ ತಿಳ್ಕೊಂಡು.
ಹ್ಞೂ, ಖಂಡಿತ. ಹಾಂ, ಹ್ಞೂ. ಇಲ್ಲ, ಆ ಥರ ಅಂತ ಹೇಳೋಕ್ಕಾಗಲ್ಲ. ಅವನು MA economics rank holder, ಮೈ ತುಂಬ ಸಾಲ ಆಗಿರುತ್ತೆ, ಆ ಥರ ಹೇಳೋಕ್ಕಾಗಲ್ಲ.
ಹ್ಞೂ
ಆಮೇಲೆ ವೈಯಕ್ತಿಕವಾದ ಅವನ ಸಂದರ್ಭಗಳ ಮೇಲೆ ಅದು ಅವಲಂಬಿತವಾಗುತ್ತೆ.
ಬೇರೆ ಒಂದು ಹ್ಞೂ
ಉದಾಹರಣೆಗೆ ಮಕ್ಕಳ ಮದುವೆ ಮಾಡೋದಿರುತ್ತೆ, ಈ ಥರದ್ದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ PF ಇಂಥದ್ದೆಲ್ಲ ಖರ್ಚಾಗೋ ಸಂಭವಗಳು ಇರುತ್ತೆ.
ಹಾಂ, ಇರ್ತದೆ.
ಬಟ್ ಏನಂತ ಹೇಳಿದರೆ, ಬ್ಯಾಂಕಲ್ಲಿ ಇರೋರಿಗೆ ಈಗ ಮನೆ ಕಟ್ಟಿಸೋದಕ್ಕೆ ಸಾಲ ನಮಗೆ ಸಿಗುತ್ತೆ, ಅದು ಕಮ್ಮಿ ಬಡ್ಡಿಗೆ ಸಿಗುತ್ತೆ, ಆ ಥರದ ಕೆಲವು ಅನುಕೂಲಗಳಿದೆ.
ಹ್ಞೂ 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 ಇರ್ತದೆ.
ಆಮೇಲೆ ಮೆಡಿಕಲ್ ಇದು ಎಲ್ಲ ಇನ್ಶೂರೆನ್ಸ್ ಈ ಥರದ್ದಿರುತ್ತೆ.
ಹಾಂ ಹಾಂ, ಆಯ್ತು,
ರಿಟೈರ್ಡ್ ಆದಮೇಲೆ ಅವು ಸಿಗೋದಿಲ್ಲ ಅವು ಆ ಥರದ್ದು.
ಸಿಕ್ಕೋದಿಲ್ಲ. ನಿಮಗೂ ಒಂದೇನೋ ಆರೋಗ್ಯ ವಿಮೆ ಅಂತ ಏನೋ ಸ್ಪೆಷಲ್ ಆಗಿ ಮಾಡಿದಾರಲ್ಲ ಅದನ್ನು?
ಅಲ್ಲ, ಅದು ಮಾಡಿದ್ರು ನಾವು ಈಗ ಪ್ರೈವೇಟಾಗಿ ಅದ್ರ ಪ್ರೀಮಿಯಂ ನಾವೇ ಕಟ್ಟಬೇಕಾಗತ್ತೆ.
ಅದು ತುಂಬ, ಅದು ನಿಮ್ಮ ಗ್ರೂಪ್ ಮೆಡಿಕ್ಲೇಮಲ್ಲಿ ಬರೋ ಕಾರಣ ಅದು ಪ್ರೀಮಿಯಂ ಭಾಳ ಹೆಚ್ಚಾಗುತ್ತೆ.
ಹಾಂ, ಅದು ಹಾಂ ಹೆಚ್ಚಾಗತ್ತೆ ಅದು.
ಅದು ಅದು ನಿಮ್ಮ ಕ್ಲೇಮ್ ಹೆಚ್ಚಾದಾಗ
ಆಮೇಲೆ ಇನ್ನೊಂದೇನೆಂದರೆ, ಈ ಆರೋಗ್ಯ ವಿಮೆಯಲ್ಲಿ ಒಂದು ಸಮಸ್ಯೆ ಏನಂದರೆ, ವಯಸ್ಸು ಹೆಚ್ಚೆಚ್ಚಾದಾಗಲೂ ಪ್ರೀಮಿಯಂ ಜಾಸ್ತಿ ಆಗ್ತಾ ಹೋಗುತ್ತೆ.
ಎಲ್ಲ ಹೆಚ್ಚಾಗುತ್ತೆ. ಆಗುತ್ತೆ ಆಗುತ್ತೆ, ಅದೇ ಅದೇ.
ಅದರಲ್ಲಿ ಈಗ GST ಕೂಡ ಹಾಕ್ತಾರೆ ಅನ್ನೋದು ಒಂದು ಸ್ವಲ್ಪ ಬೇಸರದ ಸಂಗತಿ.
ಹಾಂ ಹಾಂ ಹಾಂ, ಹೌದೇ.
ಅದನ್ನು ಕಮ್ಮಿ ಮಾಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಇದೆ, ನೋಡೋಣ ಅಂತ.
ಅದಕ್ಕೆ ಇನ್ಶೂರೆನ್ಸ್ ಕಂಪನಿಗಳೇ ಒಪ್ತಾ ಇಲ್ಲ.
ಹಾಂ, ಹೋಗ್ತಾ ಇಲ್ಲ.
ಯಾಕೆಂದ್ರೆ ಅವರಿಗೆ GST ಏನ
ಹಾಂ, ಆ ಇನ್ಸೆಂಟಿವ್ ಸಿಗೋಲ್ಲ ಅಂತ ಹೇಳಿ.
ಇನ್ಸೆಂಟಿವ್ ಸಿಕ್ಕುವುದಿಲ್ಲ ಅಂತೇನ. ಇದರ ಬಗ್ಗೆ ರಮಾನಂದ ಅಂತ ಅವರೇನ ಬರೀ ಅವರೇ ಫುಲ್ ಫಾರ್ಮ್, ಅವ್ರು ಯಾವ ಬ್ಯಾಂಕಿಂಗ್ ಕ್ಷೇತ್ರದವ್ರು ಯಾರು?
ಹೌದು ಹೌದು ಹೌದು, ಅವ್ರು ಇವತ್ತು ಇರ್ಬೇಕು, ಅವ್ರು ನಮ್ಮ ಬ್ಯಾಂಕ್ ಅಲ್ಲ, ಹಾಗಾಗಿ ಪರಿಚಯ ಇರಲ್ಲ.
ರಮಾನಂದ ಅವರು ಬರೀತಾ ಇರ್ತಾರೆ ಇದ್ರ ಬಗ್ಗೆ.
ಹ್ಞೂ,
ಅಂತೂ ನನಗೇನು ಖಂಡಿತ ಅಂದರೆ ಒಂದು ಕಾಲದ ಒಂದು ಆಕರ್ಷಕ ಉದ್ಯೋಗ ಬ್ಯಾಂಕಿಂಗ್ ಈಗ ಅಷ್ಟು ಆಕರ್ಷಣೀಯವಾಗಿಲ್ಲ.
ಹೌದು ಹೌದು ಹೌದು. ಇಲ್ಲ ಇಲ್ಲ, ಈಗ ಇಲ್ಲ. ನೋಡಿ, ಬ್ಯಾಂಕಲ್ಲಿ ಕೆಲಸ ಮಾಡೋ ವ್ಯಕ್ತಿ ತನ್ನ ಮಕ್ಕಳು ಬ್ಯಾಂಕಿಗೆ ಹೋಗ್ಲಿ ಅಂತ ಇಷ್ಟಪಡೋಲ್ಲ.
ಹ್ಞೂ ಹಾಗೆ ಮಾಡಿ.
ಅದೇನಾಗುತ್ತೆ, ಗ್ರಾಹಕನಾಗಿ ಒಂದು ಬ್ಯಾಂಕ್ನ ನೀವು ನೋಡಿದಾಗ ನಿಮ್ಮಲ್ಲಿ ಬರೋವಂಥ ಒಂದು ಅನಿಸಿಕೆ ಬೇರೆ.
ಹ್ಞೂ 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 ಹ್ಞೂ
ಒಳಗಡೆ ಕೆಲಸ ಮಾಡುವಾಗ, ಅದರಲ್ಲೂ ಕೂಡ ಈ ಬ್ರ್ಯಾಂಚ್ಗಳಲ್ಲಿ ಕೆಲಸ ಮಾಡೋರಿಗೆ ಸ್ಟ್ರೆಸ್ ತುಂಬ ಇರುತ್ತೆ.
ಹ್ಞೂ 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 ಅದೇ ಈಗ.
ಗೊತ್ತಾಯ್ತಾ? ನಮ್ಮಲ್ಲೇ ಕೆಲವು ಟೈಮು ಡಬಲ್ ಪೇಮೆಂಟ್ ಆಗ್ಬಿಟ್ಟಿರುತ್ತೆ, ಯಾವುದೋ ಅಕೌಂಟಿಗೆ ಹೋಗಿರುತ್ತೆ, ಅವನು ವಿತ್ಡ್ರಾ ಮಾಡಿಬಿಟ್ಟಿರ್ತಾನೆ.
ಹ್ಞೂ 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 ಹ್ಞೂ
ಆ ಪ್ರತಿ ಕ್ಷಣದಲ್ಲೂ ನೀವು ನಿಮ್ಮ ಕೆಲಸದ ಬಗ್ಗೆ ಫೋಕಸ್ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಸೊನ್ನೆ ಜಾಸ್ತಿ ಆದರೆ ನಮ್ಮ ಜೀವನವೇ ಸೊನ್ನೆ ಆಗೋ ಚಾನ್ಸಸ್ ಇದೆ.
ಇದೆ.
ಹಾಗಾಗಿ ಬಹಳ ಕೇರ್ಫುಲ್ ಆಗಿರಬೇಕು. ಮತ್ತು ಇವತ್ತಿನ ಸಂದರ್ಭದಲ್ಲಿ ಗ್ರಾಹಕರುಗಳಿಗೆ ಅವೇರ್ನೆಸ್ ತುಂಬ ಇರುತ್ತೆ, ಅವ್ರನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಮೊದಲಾಗಲ್ಲ.
ಹ್ಞೂ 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 ಹ್ಞೂ
ಆಯ್ತಾ? ಆದರೆ ಈ ಹಣಕಾಸಿನ ವ್ಯವಹಾರ ಆದ್ರಿಂದ ಆ ರಿಸ್ಕ್ ಎಲಿಮೆಂಟ್ ಅನ್ನೋದು ಇದ್ದೇ ಇರುತ್ತೆ.
ಹ್ಞೂ. ಆದರೆ ಈಗ ಆಟೋಮೇಷನ್ ಎಲ್ಲ ಆದ ಮೇಲೆ ನಮ್ಮ ನಮ್ಮ ಬ್ಯಾಂಕ್ ಅಕೌಂಟ್ ನಾವೇ ಟ್ರಾನ್ಸ್ಫರ್ ಮಾಡ್ತೇವೆ, ಇದು ಮಾಡ್ತೇವೆ, ಅಲ್ಲಿ ಎರರ್ ಭಾಳ ಕಡಿಮೆ ಅಲ್ವ ಈಗ?
ಹ್ಮ್ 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 ಎರರ್ ಕಡಿಮೆ, ಆದರೆ ಹ್ಯೂಮನ್ ಇಂಟರ್ವೆನ್ಷನ್ ಇರಲೇಬೇಕಾಗತ್ತೆ ಅದು ಸರ್.
ಹಾಂ. ಅದು ಸಾಲ ವಸೂಲತಿಯಲ್ಲಿ ಬರ್ತದೆ ಹೆಚ್ಚಾಗಿ.
ಹೌದು ಹೌದು. ಅಂದರೆ ಬ್ರ್ಯಾಂಚಿಗೆ ಬರುವಂಥ ಗ್ರಾಹಕರ ಸಂಖ್ಯೆ ಕಮ್ಮಿ ಆಗಿದೆ, ಅದು ಆಗಿದೆ ಈಗ.
ಹ್ಞೂ
ಯಾಕೆಂತ ಹೇಳಿದ್ರೆ ನೀವು ಬ್ಯಾಂಕಿಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ.
ಹ್ಞೂ. ಹಾಂ, ಇರೋದಿಲ್ಲ.
ನಾನು ವರ್ಷದಲ್ಲಿ ಒಂದ್ಸಲ ಬ್ಯಾಂಕಿಗೆ ಹೋಗೋದು ಲೈಫ್ ಸರ್ಟಿಫಿಕೇಟ್ ಕೊಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಬದುಕಿದೆ.
ಈಗ ಅದನ್ನು ಕೂಡ ಆನ್ಲೈನಲ್ಲಿ ಮಾಡುವಂಥ ಅವಕಾಶ ಇದೆ.
ಹಾಂ ಹಾಂ ಹಾಂ.
ಯಾವುದೇ ರೀತಿಯಲ್ಲಿ ಅವಶ್ಯಕತೆ ಇಲ್ಲ. ನಿಮ್ಗೆ ಇಂಟರ್ನೆಟ್ ಬ್ಯಾಂಕಿಂಗು, ATM card ಇದ್ದರೆ, ಕ್ರೆಡಿಟ್ ಕಾರ್ಡ್ ಇದ್ದರೆ ಬ್ಯಾಂಕಿಂಗ್ನ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ. ನಿಮ್ಗೆ ಆಗ NPA ನಾನ್ ಆಗಲೂ ಒತ್ತಡ ಇತ್ತು, ಈಗಲೂ ಇದೆ.
ಹ್ಞೂ ಹೌದು ಹೌದು ಹೌದು.
ಹ್ಞೂ
NPA, ಅದು NPA norms ಅಂತ ಬಂತು.
ಹ್ಞೂ
ಮೊದಲೆಲ್ಲ ನಾವು ಹಾಕಿದ ಬಡ್ಡಿನೆಲ್ಲ ನಮ್ಮ ಲಾಭ ಅಂತ ತಗೋತಾ ಇದ್ವಿ.
ಹ್ಞೂ
ಆದರೆ ವಸೂಲಿ ಆಗದೆ ಇರೋವಂಥ ಖಾತೆಗಳಲ್ಲಿ ನಾವು ಹಾಕೋ ಬಡ್ಡಿನ ಅದನ್ನು ನಾವು ಆದಾಯ ಅಂತ ತಗೊಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಆ ರೀತಿ ಒಂದು ಕಾನೂನು RBIನವ್ರು ತಂದರು.
ಹ್ಞೂ.
ಆಗ ಈ NPA ಅನ್ನೋದು ಅದೊಂದು ಬಹಳ ದೊಡ್ಡ ತಲೆನೋವು ಬ್ಯಾಂಕ್ಗಳಿಗೆ
ಅದು ನೀವು ನಿಮ್ಗೆ ಆ ಒತ್ತಡಗಳು ಇತ್ತು.
ಇತ್ತು. ನಾನು ಹಾಸನ್ ಬ್ರಾಂಚಲ್ಲಿರುವಾಗ ಒಂದು ನಾನು ಕೋರ್ಟ್ ಕೆಲಸ ಸಂಬಂಧಪಟ್ಟ ಕೋರ್ಟ್ ಕೇಸ್ಗಳನ್ನು ಹ್ಯಾಂಡಲ್ ಮಾಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ಇನ್ನೊಂದು ರಿಕವರಿಗೆ ಹಳ್ಳಿ ಹಳ್ಳಿಗಳಿಗೆ ಹೋಗ್ಬೇಕಿತ್ತು.
ಹ್ಞೂ ಹ್ಞೂ
ಎಷ್ಟೋ ಟೈಮು ಕೋರ್ಟ್ ಆರ್ಡರ್ ಇರೋದು, ನಮ್ಮ ಜೊತೆ ಅಮೀನ ಬರೋನು, ವ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಅರೆಸ್ಟ್ ವಾರೆಂಟ್ಸ್ ಇರೋದು ನಮ್ಮ ಕೈಲಿ.
ಹ್ಞೂ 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 ಹ್ಞೂ
ಆಮೇಲೆ ಆಸ್ತಿ ಮುಟ್ಟುಗೋಲು ಮಾಡಬೇಕು, ಆ ಥರದ್ದೆಲ್ಲ ಇರೋದು.
ಹ್ಞೂ ಹ್ಞೂ
ಬಟ್ ಹಳ್ಳಿಗಳಲ್ಲಿ ಏನಾಗೋದು ಅಂತ ಹೇಳಿದ್ರೆ ಬರಗಾಲ ಇರೋದು, ಜನಗಳಿಗೆ ಆಗಲೇ ಸಂಕಷ್ಟ ಇರೋದು, ಅದನ್ನೆಲ್ಲ ಮ್ಯಾನೇಜ್ ಮಾಡಬೇಕಾದ್ರೆ ಅದೊಂದು ಸ್ಕಿಲ್.
ಹ್ಞೂ ಹ್ಞೂ. ಆ ಕಾಲದಲ್ಲಿ ಒಂದು ನಮ್ಮ ಜನಾರ್ದನ ಪೂಜಾರಿಯವರು ಬ್ಯಾಂಕ್ ಮೇಳ ಅಂತ ಮಾಡಿದ್ರು.
ಹೌದು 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 ಹೌದು. ಲೋನ್ ಮೇಳ.
ಆ ಲೋನ್ ಮೇಳ.
ಹಾಂ,
ಆಗ ನೀವು ವ್ಯಂಗ್ಯಚಿತ್ರ ಬರೀತಿದ್ರ?
ಅಲ್ಲ ಇದ್ವಿ ನಾವು. ಅಂದರೆ ನಾನು ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಈ ಕಾಂಟ್ರವರ್ಸಿ ಅನ್ನೋ ಇದನ್ನ ಆದಷ್ಟು ಅವಾಯ್ಡ್ ಮಾಡ್ತೀನಿ.
ಹ್ಞೂ. ವಿಷಯದ
ನಾನೇ ಬ್ಯಾಂಕಲ್ಲಿದ್ದು ಕೆಲವೊಂದು ಬರೆಯೋಕ್ಕೆ ಕಷ್ಟ ಆಗೋದು. ಬಟ್ ನಾನು ಒಂದು ರೂರಲ್ ಬ್ರಾಂಚ್ ಹೇಳಿದ್ನಲ್ಲ, ಕೆಂಚಮ್ಮನ ಹೊಸಕೋಟೆ, ಅಲ್ಲಿದ್ದಾಗ ಲೋನ್ ಮೇಳ ಅಂತ ಆಗಿತ್ತು.
ಹ್ಞೂ. ಹಾಂ ಹಾಂ. ಹ್ಞೂ, ಅಲ್ಲ ಅಲ್ಲ.
ಅವರೊಂದು ದೊಡ್ಡ ಪಟ್ಟಿನೇ ಕೊಟ್ಬಿಡೋರು, ಇವರೆಲ್ರಿಗೂ ನೀವು ಸಾಲ ಕೊಡಬೇಕು ಅಂತ.
ಹ್ಞೂ
ಆಗ ಜನಗಳಲ್ಲಿ ಇದ್ದ ಒಂದು ಅನಿಸಿಕೆ ಏನಂದ್ರೆ, ಈ ಈ ಈ ಲೋನ್ ಮೇಳದ ಸಾಲ ದುಡ್ಡು ಕಟ್ಟೋ ಅವಶ್ಯಕತೆ ಇಲ್ಲ ಅನ್ನೋವಂಥ ಒಂದು ರಾಂಗ್ ಪರ್ಸೆಪ್ಷನ್
ಹ್ಞೂ ಹ್ಞೂ ಹ್ಞೂ. ಅದು ನಿಮ್ಮ ಇಂದಿರಾ ಗಾಂಧಿ 20 ಪ್ರೋಗ್ರಾಮಲ್ಲಿ ಬಂದಿತ್ತದ.
ಅದು ಬಂದಿತ್ತು.
ಹಾಂ. ಆದರೆ ನಿಜವಾಗಿ ಈಗ ಮಾಡ್ತಾ ಇರುವ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸಣ್ಣವರು ಬ್ಯಾಂಕನ್ನು ನಿಯತ್ತಾಗಿ ಕಟ್ತಾರೆ, ದೊಡ್ಡವರೇ ಕಟ್ಟೋದಿಲ್ಲ.
ಹ್ಮ್ ಹ್ಮ್ ಕಟ್ಟೋಲ್ಲ. ಅದು ನಿಯತ್ತಾಗಿ ಕಟ್ಟಿದವರಿಗೆ ಲಾಸ್ ಆಗತ್ತೆ. ಕೆಲವೊಮ್ಮೆ ಈ ಲೋನ್ ವೇವರ್ ಅಂತ ಬರುತ್ತಲ್ಲ, ಸಾಲ ಮನ್ನಾ ಅಂತ ಬರುತ್ತಲ್ಲ, ಆಲ್ರೆಡಿ ಕರೆಕ್ಟಾಗಿ ಟೈಮಿಗೆ ಕಟ್ಟಿದವನಿಗೆ ಅವನಿಗೆ ಯಾವ ಬೆನಿಫಿಟ್ಟು ಬರದೇ ಹೋದರೆ ಅವನಿಗೆ ಬೇಜಾರಾಗುತ್ತೆ.
ಹೌದು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ನಿಯತ್ತಾಗಿ ಕಟ್ಟಿದ್ದಕ್ಕೆ ನಂದು ಈ ಪಾಡು ಅಂತ.
ಹ್ಞೂ ಹ್ಞೂ
ಯಾವುದೋ ವ್ಯಕ್ತಿ ಕಟ್ಟಿರಲಿಲ್ಲ, ಅವನಿಗೆ ಆ ಒಂದು ಅನುಕೂಲ ಆಗುತ್ತೆ ಅನ್ನೋದು ಸ್ವಲ್ಪ ನೋವು ಉಂಟು ಮಾಡುತ್ತೆ.
ಹ್ಞೂ ಹ್ಞೂ
ಅದನ್ನ ಸರಿ ಮಾಡಬೇಕು. ಕಟ್ಟಿದವನಿಗೂ ಕೂಡ ಇನ್ಸೆಂಟಿವ್ ಬರೋ ಹಾಗೆ ಮಾಡಬೇಕು.
ಹ್ಞೂ. ಆದರೆ ಈಗ ದೊಡ್ಡ ದೊಡ್ಡ ಜನರು
ಹ್ಮ್.
ಬ್ಯಾಂಕಿಂಗ್, ದೊಡ್ಡ ಬ್ಯಾಂಕ್ ಅಂದರೆ ದೊಡ್ಡ ಲಾಸ್ ಅಂತ, ದೊಡ್ಡ ಕಳ್ಳತನ.
ಲಾಸ್ ಅಂತ. ಹೌದೌದು.
ಈಗ ಹಲವಾರನ್ನು ಮರ್ಜ್ ಮಾಡಿ ದೊಡ್ಡ ದೊಡ್ಡ ಬ್ಯಾಂಕ್ ಸೃಷ್ಟಿ ಮಾಡಿದರೆ ದೊಡ್ಡ ಕಳ್ಳತನ ಆಗೋ ಚಾನ್ಸಸ್ ಇದೆಯಾ ಅಥವಾ ಏನು ಇವರ ಇದು ಅಂತ?
ಹ್ಮ್. ಹ್ಮ್. ಅಲ್ಲ, ಅದು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅದು ಹೊರಗಡೆ ಬರೋದಿಲ್ಲ.
ಹ್ಞೂ ಹ್ಞೂ
ಲೋನ್ ವೇವರ್ ಅಂತಿರುತ್ತೆ.
ಹೌದು, ಮಾಡ್ತಾರೆ.
ಕೆಲವೊಂದು ಸಾಲಗಳನ್ನ ಮನ್ನಾ ಮಾಡ್ಬಿಡ್ತೀವಿ ನಾವು.
ಹೌದು.
ಅದು ಯಾವುದು?
ರೈಟ್ ಆಫ್ ಮತ್ತು ಏನೋ ಎರಡು ಶಬ್ದಗಳಿದೆ, ಒಂದು ರೈಟ್ ಆಫ್ ಮತ್ತು ವೇವರ್ ಅಂತ.
ಹೌದೌದು, ರೈಟ್ ಆಫ್ ವೇವರ್ ಇದು ಅಂತ ಹೇಳಿ. ರೈಟ್ ಆಫ್ ಅಂತ ಹೇಳಿದ್ರೆ ಇನ್ನೇನು ಬರಲ್ಲ ಬಿಡಪ್ಪ ಅಂತ ಅದನ್ನ ಕೈ ಬಿಡೋದು.
ಹ್ಞೂ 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 ಕೈ ಬಿಡೋದು.
ಅದಕ್ಕೆ ಪ್ರಾವಿಷನ್ ಮಾಡಿ ನಾವು ನಮ್ಮ ಲಾಭ ಏನು ಗಳಿಸಿರ್ತೀವಿ ಅದರಿಂದ ಅದಕ್ಕೆ ಪ್ರಾವಿಷನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ NPA ಅನ್ನೋದು ಬಹಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಬ್ಯಾಂಕಿಗೆ.
ಹ್ಞೂ ಹ್ಞೂ
ನೀವು ಡೆಟ್ ರಿಕವರಿ ಏಜೆಂಟ್ಸ್ ಅಂತ ಕೇಳಿರ್ಬೋದು.
ಹ್ಞೂ ಹೌದೌದು.
ಬ್ಯಾಂಕ್ನಲ್ಲಿ ಒಂದು ಪ್ರಾಬ್ಲಮ್, ಸಮಸ್ಯೆ ಏನಂತ ಹೇಳಿದ್ರೆ ಸಿಬ್ಬಂದಿ ವರ್ಗದ ಕೊರತೆ.
ಈಗ ಔಟ್ಸೋರ್ಸಿಂಗ್ ಮಾಡಿದ್ದೀರಲ್ವ ಈಗ
ಅದೇ ಸಿಬ್ಬಂದಿ ವರ್ಗದ ಕೊರತೆ ಬಹಳ ದೊಡ್ಡ ಒಂದು ಸಮಸ್ಯೆ ಬ್ಯಾಂಕ್ಗಳಲ್ಲಿ.
ಹಾಂ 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 ಹ್ಞೂ ಹ್ಞೂ
ನೀವು ದಿನನಿತ್ಯದ ಕೆಲಸಗಳನ್ನ ಮಾಡೋದಕ್ಕೆ ಜನ ಕರೆಕ್ಟ್ ಆಗಿರ್ತಾರೆ.
ಹ್ಞೂ
ಈ ರಿಕವರಿ ಇಂಥದ್ರ ಮೇಲೆ ಫೋಕಸ್ಡ್ ಎಫರ್ಟ್ಸ್ ಬೇಕಾಗತ್ತೆ.
ಹ್ಞೂ
ಅಂಥ ಬಳಿಗೆ ನೀವು ರಿಕವರಿ ಏಜೆಂಟ್ಸ್ ಅಂತ ಮಾಡಿ ಔಟ್ಸೋರ್ಸ್ ಮಾಡಿ ಅವರಿಗೆ ಇನ್ಸೆಂಟಿವ್ಸ್ ಥರ, ಕಮಿಷನ್ ಥರ ಪೇಮೆಂಟ್ ನಾವು ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಇರುತ್ತೆ.
ಹ್ಞೂ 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 ಹ್ಞೂ. ಅದು ಇತ್ತೀಚೆಗೆ ಸೇರಿಸಿದ್ದದು.
ನಾನು ಆಯಿತು ಒಂದು 2010 ಆ ನಂತರ ಅದು ಈ ICICI bank, ಕೆಲವು ಪ್ರೈವೇಟ್ ಬ್ಯಾಂಕ್ಗಳು ಅದನ್ನು ಪ್ರಾರಂಭ ಮಾಡಿದ್ದು.
ಅದು ಮಾಡಿ. ಹ್ಞೂ ಹ್ಞೂ ಹ್ಞೂ.
ನಿಧಾನಕ್ಕೆ ಈಗ ಎಲ್ಲ ಬ್ಯಾಂಕ್ಗಳು ಕೂಡ ಔಟ್ಸೋರ್ಸ್ ಮಾಡಿ ಅವರಿಗೆ ಕಮಿಷನ್ ಇದು ಕೊಡೋ ಹಾಗೆ ಮಾಡ್ತಾರೆ.
ಆದರೆ ಈ ನಮ್ಮ ಜನಸಾಮಾನ್ಯರ ಗ್ರಾಹಕರಾಗಿ ಬ್ಯಾಂಕ್ಗಳು ಈಗ ಸದೃಢವಾಗಿ ಇದೆ, NPA ಎಲ್ಲ ಕಡಿಮೆ ಆಗಿದೆ.
ಹ್ಮ್. ಹ್ಮ್. ಹಾಂ.
ಆದರೆ ಗ್ರಾಹಕರಾಗಿ ಅವರು ಹೆಚ್ಚು ಕಷ್ಟಪಡಬೇಕಾಗಿದೆ.
ಹಾಂ.
ಈಗ ಹತ್ತಿರದಲ್ಲಿ ಬ್ಯಾಂಕ್ ಇಲ್ಲ, ದೂರದಲ್ಲಿ ಹೋಗಬೇಕು, ಎಲ್ಲ ಮರ್ಜು ಮಾಡ್ತಾರೆ.
ಹಾಂ. ಹ್ಮ್. ಹ್ಮ್.
ಅನುಕೂಲಗಳೊಂದಿಗೆ ಕಷ್ಟಗಳು ಹೆಚ್ಚಾಗಿದೆ ಅಂತ ಕಾಣ್ತದಲ್ಲ.
ಹ್ಮ್. ಅಲ್ಲ, ನಿಮಗೆ ನೋಡಿ, ತಂತ್ರಜ್ಞಾನ ಬಂದಮೇಲೆ ಈಗ ಒಂದು ಮಾತು ಬರುತ್ತೆ, you need banking but you don't need banks ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ. ಹಾಂ, ಬ್ಯಾಂಕ್ಸ್ ಬಂದಿದೆ.
ಬ್ಯಾಂಕಿಂಗ್ ಬೇಕು, ಆದರೆ ಬ್ಯಾಂಕ್ ಬೇಡ ಅಂತ ಹೇಳಿ ವರ್ಚುವಲ್ ಬ್ಯಾಂಕಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಬಂದ. ಹಾಂ, ಬಂದ. ಹಾಂ.
ಯಾವುದೋ ಗಲ್ಫ್ ಕಂಟ್ರಿಲಿ ಇರೋ ಒಂದು ಬ್ಯಾಂಕ್ನವರು ಮಂಗಳೂರಲ್ಲಿ ಮನೆ ಕಟ್ಟೋದಕ್ಕೆ ಸಾಲ ಕೊಟ್ಟಿರ್ತಾರೆ.
ಹ್ಞೂ
ಪ್ರತಿ ತಿಂಗಳು ಅವರು ಕರೆಕ್ಟಾಗಿ ಅದನ್ನ ಕಟ್ತಾ ಇರ್ತಾರೆ.
ಹ್ಞೂ
ಅವರು ಬ್ಯಾಂಕ್ನವರೇ ಬಂದು ಎಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ನಿಮಗೆ ಆ ಬ್ಯಾಂಕ್ನ ಬ್ರಾಂಚ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಬ್ಯಾಂಕಿಂಗ್ ವ್ಯವಹಾರ ಆಗೋಗಿರುತ್ತೆ.
ಗೊತ್ತಿಲ್ಲ.
ಇವತ್ತು ಬಹಳ ಮುಂದುವರೆದಿದೆ. 93 ನಂತರದಲ್ಲಿ ತಂತ್ರಜ್ಞಾನ.
ಹ್ಞೂ
ಇವತ್ತು ನೋಡಿ, ನಿಮ್ದೊಂದು ಫೋನ್ ನಂಬರ್ ಇದ್ದರೆ ಸಾಕು, ನಾನು ನಿಮಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ಬೋದು.
ಹ್ಞೂ ಹೌದು.
ಡಿಮ್ಯಾಂಡ್ ಡ್ರಾಫ್ಟ್ ಅಂತ ಇರೋದು ನಿಮಗೆಲ್ಲ ಗೊತ್ತಿದೆ.
ಹ್ಞೂ, ಅದು ಅದು ಹೌದು.
ಅದು ಈಗ ಇರೋ ಎಂಪ್ಲಾಯೀಸಿಗೆ ಹೇಳಿದರೆ ಅವ್ರಿಗೆ ಗೊತ್ತೇ ಇರಲ್ಲ.
ಅಂದರೆ ಈಗ
ತಂತ್ರಜ್ಞಾನ ಇರೋದ್ರಿಂದ ನೀವು ಬ್ಯಾಂಕ್ವರೆಗೂ ಹೋಗೋ ಅವಶ್ಯಕತೆ ಇಲ್ಲ.
ನಾನು ಮೊನ್ನೆ ಒಂದು ಕೇಳಿದೆ, ಪ್ರಿಂಟ್ ಯೂನಿಯನ್ ಬ್ಯಾಂಕ್ನಲ್ಲೇ ಒಂದು ಪೇಜ್ ನೀವು ನಮ್ಮಲ್ಲಿ ನೀವು SMS charges ಅಂತ ಮಾಡ್ತೀರಿ, ನಾವು ಇದು ATM charges ಅಂತ ATM ಅನ್ನು ಬಳಸುವುದೇ ಇಲ್ಲ ಈಗ UPಯಲ್ಲಿ.
ಹ್ಮ್ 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 ಹ್ಮ್
ನೀವು ಕಸ್ಟಮರ್ ಆಗಿ ಅಲ್ಲಿ ಹೋದರೆ ಒಂದು ಪಾಸ್ಬುಕ್ ಕೊಡಿ ಅಂತ ಕೇಳಿದ್ರೆ ಭಾಳ ಅಳ್ತಾರೆ.
ಹ್ಮ್ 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 ಹೌದು ಹೌದು ಹಾಂ
ಅಲ್ಲ, ನಾವು ಅಲ್ಲಿ ಯೂಸ್ ಮಾಡೋದಿಲ್ಲ, ಅಲ್ಲಿ ಕೊಡುವಾಗ ಆ ಪಾಸ್ಪೋರ್ಟ್ ಭಾಳ ಅಳ್ತಾರೆ.
ಹೌದು.
ನೀವು ಒಂದು ಪೇಜ್ ಪ್ರಿಂಟ್ ಮಾಡಿದರೆ 118 ರೂಪಾಯಿ ಚಾರ್ಜ್ ಅಂತೆ ಒಂದು ಪೇಜಿಗೆ.
ಹ್ಮ್ ಚಾರ್ಜ್ ಮಾಡ್ತಾರೆ ಪೇಜ್.
ಅಲ್ಲ, ಏನು ನಾನು ಫ್ರೇಮ್ ಹಾಕಿ ಕೊಡ್ತಾರ ಅಂತ ಕೇಳ್ತಿದ್ದೆ.
<laughs> ಅಲ್ಲ ಅದು
ಅಂದರೆ ನಾವು ಯೂಸ್ ಮಾಡದ ವ್ಯಕ್ತಿಗಳಿಗೆ ತೊಗರಿಸುವ ವ್ಯವಸ್ಥೆ, ಅದಕ್ಕೆ ನಾವು ATM ಅನ್ನೇ ಯೂಸ್ ಮಾಡಿದ್ರೆ UPI use ಮಾಡ್ತದೆ ಬ್ಯಾಂಕ್.
ಹ್ಮ್ ಹ್ಮ್ ಹ್ಮ್
ಇಂಥ
ಅಲ್ಲ, ಅಂದರೆ ನಾವು ತಂತ್ರಜ್ಞಾನದ ಜೊತೆಗೆ ನಮ್ಮ ಅವಶ್ಯಕತೆಗಳನ್ನು ನಾವು ಹೊಂದಿಸ್ಕೊತಾ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ನಮ್ಮದು ಯೂನಿಯನ್ ಬ್ಯಾಂಕ್ ಅಂತಿದೆ, ನನ್ನ ಹತ್ರ ಪಾಸ್ಬುಕ್ ಇಲ್ಲ, ಚೆಕ್ ಬುಕ್ ಇಲ್ಲ.
ಹ್ಞೂ ಹ್ಞೂ ಯಾ
ನನ್ನ ಬ್ರ್ಯಾಂಚು ಇಲ್ಲಿಂದ 30 ಕಿಲೋಮೀಟರ್ಲಿರೋ ದೂರದಲ್ಲಿರೋ ಯಲಹಂಕ ಬ್ರ್ಯಾಂಚು.
ಹ್ಞೂ ಹ್ಞೂ
ನಾನು ಅಲ್ಲಿಗೆ ಹೋಗೋ ಅವಶ್ಯಕತೆಯೇ ಬರೋದಿಲ್ಲ.
ಹ್ಞೂ
ಪಾಸ್ಬುಕ್ ನಿಮ್ಗೆ ಯಾಕೆ ಬೇಕಾಗತ್ತೆ ಹೇಳಿ?
ಹ್ಞೂ
ನಿಮ್ದು ಏನೇನು ಟ್ರಾನ್ಸಾಕ್ಷನ್ ಆಗಿದೆ ಅಂತ.
ಇದು ಆಡಿಟ್ರು ಕೆಲವರು ಕೇಳ್ತಾರೆ, ಅದಕ್ಕೋಸ್ಕರ ಬೇಕಾಗುತ್ತೆ.
ಇಲ್ಲ ಇಲ್ಲ, ಒಂದು ಆ್ಯಪ್ ಇದಿರುತ್ತಲ್ಲ, ಆ್ಯಪಲ್ಲಿ ನಾವು ಇದು ಮಾಡಬೇಕು.
ಅದು ಆ್ಯಪ್ ಇದೆ, ಗೊತ್ತಿದೆ.
ಆಡಿಟರ್ಸ್ಗಳು ಕೂಡ ಸಂದರ್ಭಕ್ಕೆ ತಕ್ಕ ಹಾಗೆ ನೀವು ಸ್ಟೇಟ್ಮೆಂಟ್ ಆಫ್ ಅಕೌಂಟ್ ತಂದ್ಕೊಡಿ ಅಂದರೆ ಬ್ಯಾಂಕ್ ಅವರು 400-500 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ನೀವು ಕೆಲವೊಂದು ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿ ಅದು ಕೂಡ ಚಾರ್ಜ್ ಮಾಡ್ತಾರೆ.
ಹ್ಞೂ ಹ್ಞೂ. ನೀವು ಸ್ಪೆಷಲ್ ಆಗಿ ಬ್ಯಾಂಕ್ ಕಾರ್ಟೂನ್ಸ್ ಅಂತಲೇ ಬರೆದಿದ್ರಿ.
ಹೌದೌದು,
ಅದು ನೀವು ಪ್ರತಿ ವಾರ ವಾರ ನಿಮ್ಮ ತಿಂಗಳು ಅದರದ್ದು ತೆಗೆದು ನೀವು ಪುಸ್ತಕ ಮಾಡಿದ್ದೀರಿ.
ಪ್ರತಿ ತಿಂಗಳು. ಹಾಂ ಹಾಂ ಹಾಂ
ನಿಮಗೆ ಈ ಆಹಾರಗಳು ನಿಮ್ಮ ಬ್ಯಾಂಕ್ ಕಾರ್ಟೂನ್ನಲ್ಲಿ ಯಾವ, ನಾನು ಹೆಚ್ಚು ಗಮನಿಸಿಲ್ಲದ ಕಾರಣ ನಾನು ಕೇಳಿದೆ, ಅದು ಈ ಕ್ಷೇತ್ರದ ನಡುವೆ ಸಾಲ ವಸೂಲಾತಿ ಅಂಥದ್ರಲ್ಲಿ ಹೆಚ್ಚು ಬಂದಿದೆ.
ಹಾಂ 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 ಹಾಂ. ಅಲ್ಲ, ನೀವು ಈ ಬ್ಯಾಂಕಲ್ಲಿ ನಾವು ಯಾವಾಗ ತೊಡಗಿಸ್ಕೊಂಡಿರ್ತೀವಲ್ಲ, ನಮ್ಮ ಹೆಚ್ಚಿನ ಸಮಯ ಬ್ಯಾಂಕ್ ಬ್ರಾಂಚ್ಗಳಲ್ಲೇ ಕಳೀತೀವಿ.
ಹ್ಞೂ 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 ಹ್ಞೂ
ಹೆಡ್ ಆಫೀಸಲ್ಲಿ ಒಂದಷ್ಟು ದಿವಸ ಕಳೆದಿದ್ದೀವಿ. ಅಲ್ಲಿ ಆಗುವಂಥ ಅನುಭವಗಳ ಆಧಾರದ ಮೇಲೆ, ಪ್ಲಸ್ ನಮ್ಮದು ಎಷ್ಟೋ ವ್ಯಂಗ್ಯಚಿತ್ರಗಳು ಮ್ಯಾನೇಜ್ಮೆಂಟ್ ರಿಲೇಟೆಡ್ ಕಾರ್ಟೂನ್ಸ್ ಅಂತ ನೀವು ಹೇಳ್ಬೋದು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹಾಂ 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 ಹೌದು. ಹ್ಞೂ ಹ್ಞೂ
ಅದೆಲ್ಲ ನೋಡಿದಾಗ ಅದಕ್ಕೆ ಸ್ವಲ್ಪ ವ್ಯಂಗ್ಯವನ್ನು ಸೇರಿಸಿ ತಿಣುಕಿ ಅದನ್ನು
ಹ್ಞೂ ಹ್ಞೂ
ಬರೀ ಈಗ ಬ್ಯಾಂಕ್ಗಳ ಬಗ್ಗೆ ದಿನನಿತ್ಯ ನಡೆಯುವಂಥದ್ರ ಬಗ್ಗೆ ನಮ್ಮ ಸ್ಟಾಫ್ ಮೆಂಬರ್ಸ್ಗೆ ಈಗ ಈ ಪುಸ್ತಕದಲ್ಲಿ ಎಷ್ಟೋ ವ್ಯಂಗ್ಯಚಿತ್ರಗಳು ನಿಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ. ನಿಮಗೆ ಅಂದರೆ ಒಬ್ಬ ಓದುಗನಿಗೆ, ಸಾಮಾನ್ಯ ಓದುಗನಿಗೆ.
ಹಾಗೆಂತ ನೀವು ಅರ್ಥೈಸಿದ್ದೀರಾ ಅಥವಾ ಜನರು ಹೇಳಿದ್ದಾರೆ?
ಅಲ್ಲ ಅಲ್ಲ, ಬ್ಯಾಂಕಿಂಗ್ ಈಗ ಅದರಲ್ಲಿ ಕೆಲವೊಂದು ಟರ್ಮ್ಸ್ ಎಲ್ಲ ಬರುತ್ತೆ, ಕೆಲವೊಂದು ಇದೆಲ್ಲ ಬರುತ್ತೆ, ಅದು ಸಾಮಾನ್ಯ ಜನರಿಗೆ ಅರ್ಥ ಆಗೋದಿಲ್ಲ. ಬಟ್ ಬ್ಯಾಂಕಲ್ಲೇ ಕೆಲಸ ಮಾಡುವಂಥ ಯಾವುದೇ ಬ್ಯಾಂಕ್ ಇರಲಿ ಅವನು ಅದನ್ನು ಆಸ್ವಾದಿಸ್ತಾನೆ. ಅದೇನಾಯ್ತಂದ್ರೆ ನಮ್ಮ ಕಾರ್ಪೊರೇಷನ್ ಬ್ಯಾಂಕಲ್ಲಿ ಆಫೀಸರ್ಸ್ ಆರ್ಗನೈಸೇಷನ್ ಅಂತಿದೆ. ಅವರು ಪ್ರತಿ ತಿಂಗಳು ಒಂದು ಬುಲೆಟಿನ್ ತರ್ತಾರೆ, ಸುಮಾರು 20ರಿಂದ 30 ಪೇಜ್ ಇರುತ್ತೆ. ಅದರಲ್ಲಿ ನಾನು ಅವಾಗವಾಗ ವ್ಯಂಗ್ಯಚಿತ್ರ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ಬಿಸ್ನೆಸ್ಗಳಿಗೆ, ಮ್ಯಾನೇಜ್ಮೆಂಟಿಗೆ ಸಂಬಂಧಪಟ್ಟ ವ್ಯಂಗ್ಯಚಿತ್ರಗಳನ್ನ ಕಳಿಸ್ತಾ ಇದ್ದೆ.
ಇದು ಉಚಿತ ಸೇವೆ.
ಮಂಗಳೂರಲ್ಲಿ ಟ್ರಾನ್ಸ್ಫರ್ ಆದಾಗ ಅವರು DN Prakash ಅಂತಿದ್ರು, TR ಭಟ್ರ್ ಅಂತಿದ್ರು, ಅವ್ರು ನಮ್ಮ ಆರ್ಗನೈಸೇಷನ್ ಸೆಕ್ರೆಟರಿ ಮತ್ತು ಪ್ರೆಸಿಡೆಂಟ್ ಆಗಿದ್ದವರು. ಅವರು ನೀವು ಒಂದು ಪೇಜ್ ಪ್ರತಿ ತಿಂಗಳು ಬರಿಬೇಕು ಅಂತೇಳಿ ಅದೊಂದು ದೊಡ್ಡ ಅವಕಾಶ ಮಾಡಿಕೊಟ್ರು. ಅದು ನನ್ನ ವ್ಯಂಗ್ಯಚಿತ್ರದ ಬೆಳವಣಿಗೆಯಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿತು. ಈ ಕಾರ್ಯದ ಒತ್ತಡದಲ್ಲಿ ನನ್ನ ವ್ಯಂಗ್ಯಚಿತ್ರದ ತಯಾರಿಗಳು ಕಮ್ಮಿ ಆಗ್ತಾ ಇತ್ತು. ಅದಕ್ಕೆ ಒಂದು ಹೊಸ ತಿರುವು ಕೊಟ್ಟಿದ್ದು ಆ ಒಂದು ಅವಕಾಶ.
ಅದು ಕನ್ನಡದಲ್ಲಿ ಬರೀತಿದ್ದೆ, ಇಂಗ್ಲೀಷಲ್ಲಿ
ಪ್ರತಿ ತಿಂಗಳು ಇಂಗ್ಲೀಷಲ್ಲಿ ಪ್ರತಿ ತಿಂಗಳು ಆ ಪತ್ರಿಕೆಯ ಲಾಸ್ಟ್ ಪೇಜಲ್ಲಿ, ಅದು A4 ಸೈಜ್ದು ಫುಲ್ ಪೇಜು ಬ್ಯಾಂಕಿಗೆ ಸಂಬಂಧಪಟ್ಟ ವ್ಯಂಗ್ಯಚಿತ್ರಗಳು, ಲೈಟರ್ ವೈನ್ ಅಂತ ಹೇಳಿ ಒಂದು ಕ್ಯಾಪ್ಷನ್ ಅಲ್ಲಿ ಸುಮಾರು 20 ವರ್ಷ ಬರೆದಿದ್ದೀನಿ.
20.
ಕಂಟಿನ್ಯೂ ರಿಟೈರ್ಡ್ ಆದ ಮೇಲೂ 4 ವರ್ಷ ಬರೆದಿದ್ದೀನಿ.
ಅದು ಎಲ್ಲ ಬ್ರಾಂಚ್ಗಳಿಗೆ ಹೋಗ್ತಿತ್ತು,
ಎಲ್ಲ ಬ್ರಾಂಚ್ಗಳಿಗೂ, ಎಲ್ಲ ಮೆಂಬರ್ಸ್ಗೂ, ಬರೀ ಬ್ರಾಂಚ್ಗೆ ಒಂದು ಅಂತಲ್ಲ, ಎಲ್ಲ ಮೆಂಬರ್ಸ್ಗೂ ಈಗಲೂ ಬರ್ತಾ ಇದೆ.
ಮೆಂಬರ್ಸಿಗೂ. ಹಾಂ, ಈಗಲೂ ಬರ್ತಾ ಇದೆ, ಈಗಲೂ ಬರ್ತಾ ಇದೆ. ಅದ್ರಲ್ಲಿ ಈಗಲೂ ಬರೀತಾ ಇದ್ದೀರಾ?
ಬರೀತಿಲ್ಲ, ಅವರು ಹಳೇದನ್ನ ಉಪಯೋಗಿಸ್ಕೋತೀವಿ ನಾವು, ಯಾಕೆಂದರೆ ಅದು ಯಾವತ್ತಿದ್ರೂ ಅದು ರೆಲೆವೆಂಟ್ ಅದು.
ಹ್ಞೂ. ಹಾಂ, ಅಜರಾಮರ. ಹಾಂ.
ಹಾಗಾಗಿ ಈಗಿರೋರು, ನಾನು ರಿಟೈರ್ ಆದಮೇಲೂ 4 ವರ್ಷ ಬರೆದೆ.
ಹ್ಞೂ
ಆಮೇಲೆ ಏನಾಯ್ತು ಗೊತ್ತಾ, ನಾನು ಬ್ಯಾಂಕಿಂಗ್ ಕ್ಷೇತ್ರದ ಅಲ್ಲಿ ಬೆಳವಣಿಗೆಗಳ ಪರಿಚಯ ಕಮ್ಮಿ ಆಗ್ತಾ ಹೋಗುತ್ತೆ ನೀವು ರಿಟೈರ್ಡ್ ಆದಮೇಲೆ ಅಲ್ಲಿ ಇರೋದಿಲ್ವಲ್ಲ, ಹಾಗಾಗಿ ನನಗೆ ಇನ್ನೂ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಆ ನಂತರ 2020ರ ನಂತರ ನಾನು ಬರೀತಾ ಇಲ್ಲ.
ಹ್ಞೂ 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 ಹ್ಞೂ. ಈಗ ವ್ಯಂಗ್ಯಚಿತ್ರ ಬರೆಯುವ ಕಾರ್ಪೊರೇಷನ್ ಬಳಗದ ಯಾರು ಉದ್ಯೋಗಿಗಳಿದ್ದಾರೆ?
ಇಲ್ಲ ಇಲ್ಲ ಇಲ್ಲ, ಅದು ಇವತ್ತಿಗೂ ನೆನೆಸ್ತಾರೆ ಅವರು.
ಇಲ್ಲ. ಹಾಂ
ಆ ಯಾವ ಒಬ್ಬರು ಇಬ್ಬರು ಪ್ರಯತ್ನ ಮಾಡಿದರು, ಆದರೆ ಆ ಮಟ್ಟಕ್ಕೆ ಬರಲಿಲ್ಲ ಅಂಥೇಳಿ ಅದನ್ನು ನಿಲ್ಲಿಸಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆಫೀಸರ್ಸ್ ಆರ್ಗನೈಸೇಷನ್ ಅವರು ಅವರೇ ಒಂದು ಇನಿಷಿಯೇಟಿವ್ ತಗೊಂಡು ಇದನ್ನೊಂದು ಪುಸ್ತಕ ರೂಪದಲ್ಲಿ ಮಾಡ್ತೀವಿ ಅಂಥೇಳಿ ನಾನು ರಿಟೈರ್ಡ್ ಆದಮೇಲೆ 2017ರಲ್ಲಿ ಅವರೇ ಮಾಡಿದ್ದಿದ್ದನ್ನು ಆಫೀಸರ್ಸ್ ಆರ್ಗನೈಸೇಷನ್ ಅಂತ ಹೇಳಿ.
ಹ್ಞೂ ಹ್ಞೂ. ಹಾಂ ಹಾಂ, ಬ್ಯಾಂಕ್ ಅವರೇ ಮಾಡಿದ್ದಾರೆ. ಅದು ಎಲ್ಲ ಸಮಗ್ರವಾಗಿದೆ, ಅದು
ಅಂದರೆ ಅದರಲ್ಲಿ ಸೆಲೆಕ್ಟೆಡ್ ಆ ವ್ಯಂಗ್ಯಚಿತ್ರಗಳ ಅದು 20 ವರ್ಷ ಏನು ಪಬ್ಲಿಷ್ ಆಗಿತ್ತು.
ಸೆಲೆಕ್ಟೆಡ್. 28/12 ಅದು ತಿಂಗಳಿಗೆ ಒಂದು ಬರೋದಲ್ವ ಅದು?
ಹಾಂ, ತಿಂಗಳಿಗೊಂದು 247 ಪೇಜ್ಗಳದು ಇಂಟು 3 ಅಂತ ತಗೋಬೋದು.
ಓ, ತಿಂಗಳಿಗೊಂದು ಅಂದರೆ 240 cartoon. ಹಾಂ ಹಾಂ, 3.
ಆವ್ರೇಜ್ 3 ಇರೋದು.
ಹಾಂ, 3 ಚಿತ್ರ, ಸಣ್ಣ ಸಣ್ಣ ಚಿತ್ರ ಬರಿತಾ ಇದ್ರು.
ಹಾಂ, ಅಷ್ಟು. ಹಾಂ, ಈಗಲೂ ಕೂಡ ಬೇರೆ ಬೇರೆ ನೀವು ನಮ್ಮ ಫೇಸ್ಬುಕ್ಕಲ್ಲಿ ಇದರಲ್ಲೆಲ್ಲ ಯಾರ್ಯಾರು ಯೂಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ನನಗೆ ಒಂದು ದಿವಸ ಸಿಗುತ್ತದು.
ಹ್ಞೂ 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 ಸಿಗುತ್ತೆ.
ಮನಿ ಮ್ಯಾಟರ್ಸ್ ಅಂತೆಲ್ಲ ಕೆಲವು ಬರುತ್ತಲ್ಲ, ಅವರವರು ಈ ವ್ಯಂಗ್ಯಚಿತ್ರಗಳನ್ನ ಉಪಯೋಗಿಸ್ಕೊಂಡಿರ್ತಾರೆ.
ಹಾಂ ಹಾಂ
ನನಗೆ ಒಂದು ಅಡ್ವಾಂಟೇಜ್ ಏನಂದರೆ ಇಂಗ್ಲೀಷಲ್ಲಿ ಬರೆದಿದ್ದರಿಂದ ಆ ವ್ಯಾಪ್ತಿ ದೊಡ್ಡದಾಗಿ ಸಿಕ್ತು.
ಹ್ಞೂ ಹ್ಞೂ ಇದರಿಂದ ನೀವು ಮಂಗಳೂರಿನಲ್ಲಿ ಯಲಹಂಕ ಆದ ಮೇಲೆ ನೀವು ಬೆಂಗಳೂರಿಗೆ ಮಂಗಳೂರಿಗೆ ಬಂದ್ರಿ.
ಯಲಹಂಕದಿಂದ ನಾನು ಮಂಗಳೂರಲ್ಲಿದ್ದು, ಹಾಸನಿಂದ ಯಲಹಂಕಕ್ಕೆ ಬಂದೆ.
ಹಾಂ ಹ್ಞೂ ಹಾಂ, ಯಲಹಂಕ ಬಂದ್ರಿ.
ಹಾಂ, ಯಲಹಂಕದಿಂದ ಮಂಗಳೂರು ಹೆಡ್ ಆಫೀಸ್ಗೆ ಹೋದೆ.
ಯಲಹಂಕದಿಂದ ಮೇಡೆ ಬಂದಿದ್ರಿ.
ಹಾಂ,
ಆಗ ನೀವು ಈ ಬ್ಯಾಂಕ್ ಕಾರ್ಟೂನ್ಸ್ಗಳನ್ನು ಅಲ್ಲಿಂದ ಬರೀತಿದ್ರು, ಯಲಹಂಕದಲ್ಲಿ ಇರುವಾಗಲೇ ಅಲ್ಲೇ ಬರೀತಾ ಇದ್ರಿ.
ಯಲಹಂಕದಲ್ಲಿರುವಾಗಲೇ ಬರಿತಾ ಇದ್ದೆ. ಹಾಂ
ಆದರೆ ನಿಮ್ಗೆ ಅಲ್ಲಿ ಒಂದು ಅಡಿಷನಲ್ ಆಗಿ ಸಿಕ್ಕಿದ್ದು ಅಲ್ಲಿ ಕರಾವಳಿಯಲ್ಲೇ ಮತ್ತು ಇದರ ಪತ್ರಿಕೆಯ ಸಂಪರ್ಕ.
ಹಾಂ, ಆ ಗ್ರೂಪಲ್ಲಿ.
ಆದರೆ ಅದೇ
ಹಾಂ, ನಾನು ಆಗಲೇ ನಿಮ್ಗೆ ಹೇಳ್ದಾಗೆ ಈ ದಿನನಿತ್ಯ ನಡೆಯುವಂಥ ಕರೆಂಟ್ ಅಫೇರ್ಸ್ ಅಂತ ನಾವೇನು ಹೇಳ್ತೀವಿ,
ಅಲ್ಲಿ ಮಂಗಳೂರಲ್ಲಿ ಯಾವ ಬ್ರಾಂಚಲ್ಲಿ ಇದ್ರಿ ಸರ್?
ನಾನು ಹೆಡ್ ಆಫೀಸಲ್ಲಿದ್ದೆ.
ಅಲ್ಲಿ ಏನಾಗಿದ್ರಿ ನೀವು?
ನಾನು ಅಲ್ಲಿ ITನಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟಲ್ಲಿ ಕಂಪ್ಯೂಟರ್
ಏನಾಗಿದೆ? ಹ್ಞೂ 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 ಹ್ಞೂ
ಆಫೀಸರ್ ಅಂತ, ಮ್ಯಾನೇಜರ್ ಕಂಪ್ಯೂಟರ್ ಅಂತ ಹೇಳಿ ಕಂಪ್ಯೂಟರ್ ಡಿವಿಷನ್. ನೋಡಿ, 93 ನಂತರ ಬ್ಯಾಂಕಲ್ಲಿ ನಾವು ಕಂಪ್ಯೂಟರ್ನ ಅಳವಡಿಕೆ ಪ್ರಾರಂಭ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಆ ಸಂದರ್ಭದಲ್ಲಿ ಅವ್ರಿಗೆ ಬೇಕಿತ್ತು. ನನಗೆ ಒಂದು PGDCA ಅಂತ ಮಾಡಿದ್ದೀನಿ ನಾನು,
ಹ್ಞೂ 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 post graduation
diploma in computer application ಅಂತ.
ಅದು ಎಲ್ಲಿ ಮಾಡಿದ್ರಿ?
ಹಾಸನಲ್ಲಿದ್ದಾಗ ಈವ್ನಿಂಗ್ ಕಾಲೇಜಲ್ಲಿ, ಅಲ್ಲಿ ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಲ್ಲಿ ಈವ್ನಿಂಗ್ ಕೋರ್ಸ್ ಇತ್ತು ಅದು.
ಹಾಂ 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 ಈವ್ನಿಂಗ್ ಕೋರ್ಸ್.
ಆಫೀಸ್ ಆದಮೇಲೆ ಅಲ್ಲಿ ಹೋಗಿ ಅದೊಂದು ಕೋರ್ಸ್ ಮಾಡಿಕೊಂಡಿದ್ದೆ.
ಹಾಂ, ಅದರಿಂದ ಅದು ಎಷ್ಟು ತಿಂಗಳ ಕೋರ್ಸ್ ಅದು?
ಅದು ನನಗೆ ಸಹಾಯಕ್ಕೆ ಬಂತು. ಅದು 1 year, 2 Semester.
1 year. ಹಾಂ, ಅದಕ್ಕೂ ಕಾರ್ಪೊರೇಷನ್ ಬ್ಯಾಂಕ್ನವರು ಸ್ಪಾನ್ಸರ್ ಮಾಡಿರ್ಬೋದು.
ಹ್ಞೂ, ಏನಿಲ್ಲ, ಅದು ಗೌರ್ಮೆಂಟ್ ಇದು ಯೂನಿವರ್ಸಿಟಿ ಇದು, ಅದು ಫೀಸೆಲ್ಲ ಏನು ಜಾಸ್ತಿ ಇರ್ತಿರಲಿಲ್ಲ.
ಹಾಂ ಹಾಂ, ಇದು ಮಾಡಿದ್ರು. ಹಾಂ,
ಒಂದು 10 months, 5 months each, 2 ಸೆಮಿಸ್ಟ್ರು.
ಹಾಂ. ನೀವು ನಿಯತಕಾಲಿಕವಾಗಿ ಇದರಲ್ಲಿ ಮಂಗಳೂರಿಗೆ ಬಂದ ಮೇಲೆ ಒಂದು ಡೈರೆಕ್ಟ್ ದಿನ BV Sitaram ಆಫೀಸಿಗೆ ಹೋಗಿದ್ರಾ?
ಹಾಂ ಹಾಂ, ಸೀತಾರಾಮ್ ಅವರ ಆಫೀಸ್ಗೆ ಹೋಗಿ ಭೇಟಿ ಮಾಡಿ, ನಾನು ಈ ಥರ ವ್ಯಂಗ್ಯಚಿತ್ರಕಾರ ಅಂಥೇಳಿ ನಂದು ಕೆಲವು ವ್ಯಂಗ್ಯಚಿತ್ರಗಳೆಲ್ಲ ಪ್ರಕಟವಾದ್ದು ಅವ್ರಿಗೆ ತೋರಿಸ್ದೆ ನಾನು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅವ್ರಿಗೆ ಅದು ಏನು ಅನಿಸ್ತಾ ಏನೋ, ನೀವು ನಾಳೆಯಿಂದನೇ ಕಳಿಸಿ ಅಂತ ಹೇಳಿದರು.
ಹ್ಞೂ ನೀವು ಕೆನರಾ ಟೈಮ್ಸಿಗೆ ಹೇಳಿದ್ರೆ ಅಥವಾ ಕನ್ನಡ ಅಂತರ?
ಇಲ್ಲ,
ಎರಡಕ್ಕೂ ಬರೀರಿ ಅಂತೇಳಿ.
ಎರಡಕ್ಕೂ. ಹಾಂ, ಕೆಲವೊಮ್ಮೆ ಏನಾಗೋದು, ಅವರು ಕರಾವಳಿ ಅಲೆನಲ್ಲೂ ಹಾಕೋರು.
ಹಾಂ, ಹಾಕೋರು.
ಒಂದೇ ದಿನ 3, ಅಂದರೆ ಒಂದೇ ವ್ಯಂಗ್ಯಚಿತ್ರ ಅಲ್ಲ, ಅದು ಬೇರೆ ಬೇರೆ.
ಹ್ಞೂ ಬೇರೆ ಬೇರೆ.
ಹಾಂ, ನಾನು ದಿನಕ್ಕೆ 5-6 ವ್ಯಂಗ್ಯಚಿತ್ರ ಬರೆದು ಹೆಡ್ ಆಫೀಸ್ ಹತ್ರನೇ ಅವ್ರದ್ದು ಆಫೀಸ್ ಇತ್ತು, ಅಲ್ಲಿ ಹೋಗಿ ಕೊಟ್ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ ನೀವು ಆಫೀಸ್ ಟೈಮಲ್ಲಿಯೂ ಬರೆಯುವ ಅನಿವಾರ್ಯತೆ ಬಂದಿತ್ತ?
ಅಲ್ಲ, ಅಂದರೆ ಒಂದು ವ್ಯಂಗ್ಯಚಿತ್ರ ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ, ಒಂದು 5 to 10 ಐಡಿಯಾಗಳು ಬರ್ತಾನೆ ಇರುತ್ತೆ.
ಹಾಂ, ಐಡಿಯಾಗಳಿಗೆ. ಹಾಂ
ನಮಗೆ ಚಿತ್ರರಚನೆ ಒಂದು ಕಷ್ಟ ಹೊರತು ಐಡಿಯಾಗಳಿಗೆ ಯಾವತ್ತೂ ಕಷ್ಟ ಆಗಿಲ್ಲ.
ಹಾಂ ಹಾಂ ಹಾಂ.
ಆಗಲೂ ಅವರು ನಿಮಗೆ ಸಂಭಾವನೆ ಕೊಡೋ ವ್ಯವಸ್ಥೆಯನ್ನು ಮಾಡಿದ್ರು.
ಮಾಡ್ತಾ ಇದ್ರು. ಅಂದ್ರೆ ಅವರ ಆರ್ಥಿಕ ಹಿನ್ನೆಲೆ ನೋಡಿದಾಗ ಒಳ್ಳೆ ಇದನ್ನೇ ಕೊಡ್ತಾ ಇದ್ರು.
ಒಳ್ಳೆ ಕೊಡ್ತಿದ್ರು. ಅದು ಅಲ್ಲಿ ಕರಾವಳಿ ಬೆಲ್ಟಲ್ಲೆಲ್ಲ ಬರ್ತಾ ಇತ್ತು.
ತುಂಬಾ ಸರ್ಕ್ಯುಲೇಷನ್ ಚೆನ್ನಾಗಿತ್ತು.
ಈ ಕರಾವಳಿಯಲ್ಲೇ ಅದು ಆನ್ಲೈನಲ್ಲಿ ಸಹ ಸಿಗ್ತಾ ಇದೆ ಪ್ರತಿದಿನ ಅಲ್ವಾ?
ಸಿಗತ್ತೆ, ಸರಿಯಾಗಿ ನಂಗೆ ಇದಾಗ್ತಾ ಇಲ್ಲ, ಯಾವುದೋ ಹಳೇದೆಲ್ಲ ಬರ್ತಾ ಇದೆ. ನಾನು ನೋಡಿದೆ ಒಂದ್ಸಲ.
ಹಾಂ,
ಕರಾವಳಿ ಅಲೆ ಆಗಿನ ಇದರಲ್ಲಿ 1 ಲಕ್ಷಕ್ಕೂ ಮೇಲೆ ಇತ್ತದು.
ಮೇಲೆ ಹೋಗ್ತದೆ. ಹ್ಞೂ.